ಈಗಂತೂ ಹೆಚ್ಚು ಜನ ಅವಲಂಬಿಸಿರೋದೇ ರೈಲು. ಆದ್ರೆ ಬೋಗಿಗಳಲ್ಲಿ ಕ್ಲೀನ್ ಇರೋದಿಲ್ಲ ಅನ್ನೋದು ಪ್ರಯಾಣಿಕರ ಗೋಳಾಟ. ಈ ನಿಟ್ಟಿನಲ್ಲಿ ರೈಲ್ವೆ ಇಲಾಖೆಗಳು ಸಾಕಷ್ಟು ಕೆಲಸ ಮಾಡ್ತಾನೆ ಇವೆ. ಸದ್ಯ ಪ್ರಯಾಣಿಕರಿಗೆ ಅನುಕೂಲವಾಗಲು ಸುಖಕರ ಪ್ರಯಾಣಕ್ಕಾಗಿ ವಿಶೇಷ ಕೊಡುಗೆ ಇಲಾಖೆ ಕೊಟ್ಟಿದೆ. ಪ್ರಯಾಣಿಕರು ನೆಮ್ಮದಿಯಾಗಿ ಕನಸು ಕಾಣ್ತಾ ನಿದ್ರಿಸಲು ಮಾಡಿರುವ ಆ ಪ್ಲಾನ್ ಏನು ಅಂತ ಹೇಳ್ತೀವಿ, ಈ ಸ್ಟೋರಿ ನೋಡಿ.
ಈಗಂತೂ ಹೆಚ್ಚಿನ ಜನ ಪ್ರಯಾಣಿಸುವುದೇ ರೈಲಿನಲ್ಲಿ. ರೈಲುಗಳಲ್ಲಿ ಪ್ರತಿನಿತ್ಯ ಲಕ್ಷಾಂತರ ಕೋಟಿಗಟ್ಟಲೆ ಜನರು ಪ್ರಯಾಣಿಸುತ್ತಾರೆ. ಸಾಮಾನ್ಯವಾಗಿ ಭಾರತೀಯ ರೈಲ್ವೆಯ ಸಾಮಾನ್ಯ ಕಂಪಾರ್ಟ್ಮೆಂಟ್ ಟಿಕೆಟ್ ಬೆಲೆ ಇಪ್ಪತ್ತು ರೂಪಾಯಿಗಿಂತ ಕಡಿಮೆ ಇದೆ. ಆದ್ದರಿಂದ ರೈಲಿನಲ್ಲಿ ಪ್ರಯಾಣಿಸುವುದು ತುಂಬಾ ಅಗ್ಗ ಎಂದು ಹೆಚ್ಚಿನ ಜನ ಅದನ್ನೇ ಅವಲಂಬಿಸಿದ್ದಾರೆ. ವಂದೇ ಭಾರತ್ನಂತಹ ರೈಲುಗಳು ಚಾಲ್ತಿಯಲ್ಲಿದ್ರೂ ಸಹ ಇಂತಹ ಸಾಧಾರಣ ರೈಲಿನ ಪ್ರಯಾಣ ಸೂಕ್ತ ಅಂತಾರೆ ಜನ. ಆದರೆ ಒಂದೇ ಒಂದು ಸಮಸ್ಯೆ ಏನಂದ್ರೆ ರೈಲಿನಲ್ಲಿ ಸ್ವಚ್ಛತೆ ಇಲ್ಲದಿರುವುದು ದೊಡ್ಡ ತಲೆನೋವು. ಪ್ರತಿ ಬೋಗಿಗಳಲ್ಲೂ ಶೌಚಾಲಯ ಶುಚಿ ಇಲ್ಲದಿರುವುದು, ಬೋಗಿಗಳಲ್ಲಿ ನೈರ್ಮಲ್ಯ ಕಡಿಮೆ, ಹೀಗೆ ಹತ್ತಾರು ಸಮಸ್ಯೆ ಇದ್ದೇ ಇರುತ್ತದೆ. ಇಂತಹ ಸಮಸ್ಯೆಗಳಲ್ಲಿ ಒಂದಾದ ಸೊಳ್ಳೆ ಕಾಟಕ್ಕೆ ಮುಕ್ತಿ ನೀಡಲು ರೈಲ್ವೆ ಇಲಾಖೆ ಮುಂದಾಗಿದೆ. ಮಸ್ಕಿಟೋ ಟರ್ಮಿನೇಟರ್ ಆನ್ ವೀಲ್ಸ್ ಆರಂಭ. ಹೌದು, ದೆಹಲಿ ರೈಲ್ವೆ ವಿಭಾಗವು ಸೊಳ್ಳೆ ನಿಯಂತ್ರಣಕ್ಕಾಗಿ ವಿಶೇಷ ರೈಲೊಂದನ್ನ ಆರಂಭಿಸಿದೆ. ಮಸ್ಕಿಟೋ ಟರ್ಮಿನೇಟರ್ ಆನ್ ವೀಲ್ಸ್ ಎಂಬ ಸ್ಪೆಷಲ್ ರೈಲನ್ನ ಶುಕ್ರವಾರದಿಂದ ಆರಂಭಿಸಲಾಗಿದೆ. ಮಹಾನಗರ ಪಾಲಿಕೆ ಒದಗಿಸಿದ ಡಿಬಿಕೆಎಂ ಎಂಬ ವಿಶೇಷ ಸಾಧನವನ್ನ ರೈಲಿನ ವ್ಯಾಗನ್ಗೆ ಅಳವಡಿಸಲಾಗಿದೆ. ಈ ಸಾಧನವು ರೈಲು ಚಲಿಸುವಾಗ ಹಳಿಗಳಿಂದ ಸುಮಾರು ಐವತ್ತರಿಂದ ಅರವತ್ತು ಮೀಟರ್ ದೂರದವರೆಗೆ ಸೊಳ್ಳೆ ನಿವಾರಕವನ್ನ ಸಿಂಪಡಿಸುತ್ತದೆ. ರೈಲು ದೆಹಲಿಯ ರಥದಾನದಿಂದ ಆದರ್ಶನಗರದ ಮೂಲಕ ಬದ್ಲಿಗೆ ಸಂಚರಿಸಲಿದೆ. ಮರಳಿ ಅಲ್ಲಿಂದ ನವದೆಹಲಿಗೆ ಚಲಿಸುತ್ತದೆ. ಇನ್ನು ಸೊಳ್ಳೆಗಳನ್ನ ನಿಯಂತ್ರಿಸುವ ಉದ್ದೇಶದಿಂದ ಸೆಪ್ಟೆಂಬರ್ ಇಪ್ಪತ್ತೊಂದರವರೆಗೆ ವಿಶೇಷ ರೈಲು ಓಡಲಿದೆ ಎಂದು ರೈಲ್ವೆ ಅಧಿಕಾರಿಗಳು ತಿಳಿಸಿದ್ದಾರೆ. ಈ ರೈಲು ರಾಷ್ಟ್ರೀಯ ರಾಜಧಾನಿ ಪ್ರದೇಶದಲ್ಲಿ ಸಂಚಾರ ಮಾಡಲಿದೆ. ಸಾಮಾನ್ಯವಾಗಿ ಈ ಋತುವಿನಲ್ಲಿ ಸೊಳ್ಳೆ ಲಾರ್ವಾಗಳು ಹೊರಬರುತ್ತವೆ. ಹೀಗಾಗಿ ಸೊಳ್ಳೆಗಳನ್ನ ನಿಯಂತ್ರಿಸಲು ಸೊಳ್ಳೆ ಟರ್ಮಿನೇಟರ್ ರೈಲು ಎರಡು ಸುತ್ತುಗಳಲ್ಲಿ ಚಲಿಸಲಿದೆ. ಒಂದು ಸುತ್ತಿನಲ್ಲಿ ಸುಮಾರು ಎಪ್ಪತ್ತೈದು ಕಿಲೋಮೀಟರ್ ವರೆಗೆ ಹಳಿಗಳ ಉದ್ದಕ್ಕೂ ಸೊಳ್ಳೆ ನಿವಾರಕವನ್ನ ಸಿಂಪಡಿಸಲಿದೆ. ಇದರಿಂದ ರೈಲ್ವೆ ಹಳಿಗಳ ಪಕ್ಕದಲ್ಲಿರುವ ಹೊಂಡಗಳಲ್ಲಿ ಉತ್ಪತ್ತಿಯಾಗುವ ಸೊಳ್ಳೆಗಳ ಸಂಖ್ಯೆಯೂ ನಿಯಂತ್ರಣ ಆಗಲಿದೆ. ಈ ಮೂಲಕ ರೈಲು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ವಾಸಿಸುವ ಜನರಿಗೆ ಆರೋಗ್ಯ ಮತ್ತು ಸುರಕ್ಷತೆ ಒದಗಿಸಲಿದೆ. ಅಷ್ಟೇ ಅಲ್ಲದೆ ರೈಲ್ವೆ ಕಾಲೋನಿಗಳು, ನೀರಿನ ಕಾಲುವೆಗಳು, ಅನೈರ್ಮಲ್ಯ ರೈಲ್ವೆ ಜಮೀನುಗಳು ಸೇರಿದಂತೆ ಮುಂತಾದ ರೈಲ್ವೆಗೆ ಸಂಬಂಧಿಸಿದ ವಿವಿಧ ಪ್ರದೇಶಗಳಲ್ಲಿ ಸೊಳ್ಳೆ ನಿಯಂತ್ರಣ ಸ್ಪ್ರೇ ಸಿಂಪಡಿಸಲಾಗುತ್ತಿದೆ ಎನ್ನಲಾಗಿದೆ. News desk Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.